ಮೇಡಮ್ ಅವರು ನಮ್ಮ ಪ್ರತಿಭಟನಾ ಸ್ಥಳಕ್ಕೆ ಬಂದು ಮತ್ತು ಹಾಗೇನೆ ನಮ್ಮ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳು, ನಮ್ಮ ನಿರ್ದೇಶಕರು ಆದಷ್ಟು ಬೇಗ ಈ ಒಂದು ಬೇಡಿಕೆಗಳನ್ನ ಈಡೇರಿಸಲಿಕ್ಕೆ ಪ್ರಯತ್ನ ಮಾಡ್ತೇವೆ ಅಂತಕ್ಕಂಥ ಒಂದು ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಸಂಘಟನೆ ಪರವಾಗಿ ಮತ್ತು ಈ ಚಳುವಳಿಯ ಪರವಾಗಿ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇನೆ. ಉಳಿದವರೆಲ್ಲ ಸ್ವಲ್ಪ ಕೂತ್ಕೋಬೇಕು. ಮೇಡಮ್ ಹೋಗ್ಲಿಕ್ಕೆ ಸ್ವಲ್ಪ ಜಾಗ ಬಿಡಿ, ಮಧ್ಯದಲ್ಲಿ ಸ್ವಲ್ಪ ಜಾಗ ಬಿಡಿ ಮೇಡಮ್ ಹೋಗ್ಲಿಕ್ಕೆ. ಅವರ ಪ್ರತಿಭಟನಾ ಸ್ಥಳಕ್ಕೆ ಹೋಗ್ತಾ ಇದ್ದಾರೆ, ಮನವಿ ಸ್ವೀಕರಿಸಲಿಕ್ಕೆ ಜಾಗ ಕೊಡಿ.
ಗಾಡಿ ಅಂತ ಹೇಳಿದ್ರೆ ಎಲ್ಲ ಕಡೆ ಕರ್ಕೊಂಡು ಹೋಗ್ತಾ ಇದ್ರಿ, ಯಾರೇ ಕರ್ಕೊಂಡು ಹೋಗ್ತಾ ಇದ್ರಿ? ನಾನು ನನ್ನ ಇಲಾಖೆಗಂತ ಬಂದಿದ್ದೀನಿ, ಅಲ್ಲಿ ಹೋಗಿ ಏನೋ ಮಾತಾಡ್ತೀನಿ.
ಕೂತ್ಕೊಳ್ಳಿ, ನಿಮ್ಮ ಹತ್ರ ಮಾತಾಡ್ಲಿಕ್ಕಿದೆ. ತಾಲೂಕಲ್ಲಿ ಎಲ್ಲಾ ತಾಲೂಕುಗಳಲ್ಲಿ ಸರ್ಕಲ್ ಲೀಡರ್ಗಳ ವಿಳಾಸ ಮತ್ತು ಫೋನ್ ನಂಬರ್ ಕೇಳಿದ್ದೀವಿ, ಕೊಟ್ಟಿದ್ದೀರಾ ಎಲ್ಲರೂ? ಸರ್ಕಲ್ ಲೀಡರ್ಸ್ ಯಾರ್ಯಾರಿದ್ದಾರೆ ಕೈ ಎತ್ತಿ. ಸರ್ಕಲ್ ಲೀಡರ್, ವಲಯ ವಲಯ ಲೀಡರ್ಗಳು ನಿಂತಿರೋರು ಯಾಕಮ್ಮ ಕೂತ್ಕೊಳ್ಬೇಕಲ್ವಾ? ದಯವಿಟ್ಟು ಅವ್ರಿಗೆ ಜಾಗ ಕೊಡಮ್ಮ, ಕೂತ್ಕೊಳ್ರಪ್ಪ.
ಇಲ್ಲ, ಇವ್ರನ್ನ ಕರೆಸ್ತಾರೆ ಬನ್ನಿ, ಬೇರೆ ಇವ್ರು ಮಿನಿಸ್ಟರ್ ಬರ್ತಾರೆ, ಬರ್ತಾರೆ ಬನ್ನಿ.